ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತಿನ ವಿಡಿಯೋಗಾಗಿ BR rank ಆಡ್ತಿದ್ದೇವೆ. ನೋಡಿ ಗಾಯ್ಸ್, ಹೇಗಿರುತ್ತೆ ಅಂತ. ಹಂಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ನಮ್ಮ ಗೇಮ್ ಪ್ಲೇ. ಓ, ಒಬ್ಬ ಕಾಣಿಸ್ಕೊಂಡ. ಅಯ್ಯೋ, ಡ್ಯಾಮೇಜ್ ಹತ್ತು. ಹೆಡ್ ಬೀಳಲಿಲ್ಲ, ಹೆಡ್ ಬೀಳಲಿಲ್ಲ ಗಾಯ್ಸ್. ಇರಿ, ಈ ಕಡೆ ಬರ್ತೇನೆ, ಹೊಡಿಯೋಣ. ಹಾಂ, ಬಂದ ಬಂದ, ಸಾಯಿ ಸಾಯಿ, ತಗೋ ನನ್ನ ಮಗನೇ, ತಗೋ. ಓಕೆ ಗಾಯ್ಸ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಬೇಗ ಬೇಗ ಬೆಲ್ ಐಕನ್ನು ಅಲೋ ಮಾಡಿ. ನೆಕ್ಸ್ಟ್ ಎಲ್ಲಿದ್ದಾನೆ ಎನಿಮಿ ನೋಡಬೇಕು. ಒಳ್ಳೆ ಗನ್ ಸಿಕ್ಕಿದೆ, M4A1 ಮತ್ತು P90 ಸಿಕ್ಕಿದೆ. ನೋಡೋಣ, ಭಯ ಆಗುತ್ತಾ ನೋಡಿ ಗಾಯ್ಸ್. ಸಪೋರ್ಟ್ ಮಾಡಿ ಬೇಗ ಬೇಗ.
No target in range.
ಲೂಟ್ಲೆಲ್ಲ ಮಾಡ್ಕೊಂಡು ಹೋಗ್ಬೇಕೀಗ. ಎನಿಮಿನ ಹುಡುಕಾಡಬೇಕು. ಓ, ಟೋಕನ್ಸ್ ಬೇರೆ ಸಿಕ್ಬಿಟ್ಟು. ಓ, ನಮ್ಮ ಫ್ರೆಂಡ್ ಆಗಲೇ ಯುದ್ಧ ಮಾಡ್ತಿದ್ದಾನೆ. ಹೋಗೋಣ ಬನ್ನಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಹತ್ರ. ಇಲ್ಲೊಬ್ಬ ಎನಿಮಿ ಕಾಣಿಸ್ತಾ, ಇದ್ರ ಮೇಲೆ ಇರಬೇಕು. ಹೋಗೋಣ ಇರಿ. ಈ ಕಡೆ ಅವನ ಅವನ ಅವನ, ಹಾಂ, ಇಲ್ಲೇ ಅವನೇ, ಇಲ್ಲೇ ಅವನೇ. ಹೊಡಿ ಹೊಡಿ, ಅಕ್ಕ ಬೀಳು, ಅಕ್ಕ ಬೀಳು, ಹೊಡಿ ಗಾಯ್ಸ್. ಅವನ ಅಜ್ಜಿ ಸಿಗೋಲ್ಲ. ಬಿತ್ತು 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 ಬಿತ್ತು, ಹೋದ ಹೋದ. ಬಿತ್ತು guys. OP head, OP head guys, ಸಖತ್ತಾಗಿ ಬಿತ್ತು ನೋಡಿ ಫ್ರೆಂಡ್ಸ್.
Double takedown.
ಹಂಗೆ ಬುಯ್ಯ ಮಾಡ್ತೀವ. 2 ಕಿಲ್ ಆಗಿದ್ದಾವೆ ಈಗ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಬೇಕು ಗಾಯ್ಸ್. ಕರ್ನಾಟಕದಾಗಿ ಕನ್ನಡಿಗರನ್ನ ಬೆಳೆಸಿ ಗಾಯ್ಸ್. ಫ್ರೆಂಡ್ಸ್, ಎಲ್ಲರಿಗೂ ಧನ್ಯವಾದಗಳು. ಇವತ್ತು ಮೊಹರಂ ಹಬ್ಬ ಇದೆ ನಮ್ಮೂರಲ್ಲಿ. ನೋಡಿದರೆ ನಾವು ಗೇಮ್ ಆಡೋಕೆ ಸಾಯ್ತಾ ಇದ್ದೀವಿ. ಓ, ನನ್ನ ಫ್ರೆಂಡ್ ಅಲ್ಲಿ ಹೋಗ್ತವನೆ. ನಿಂದ್ರು ಮಚ್ಚ, ನಾನು ಬರ್ತೀನಿ, ನಿಂದ್ರು. ಹೋಗ್ತವನೆ ಹೋಗ್ತವನೆ. ಇಲ್ಲೊಂದು ಮೆಡಿಕಿಟ್ಟು, ನಾನು ಹೋಗ್ತೀನಿ. ಓ ಇರಲು, ಬಿಟ್ಟು ಹೋಗ್ಬೇಡ ಕಣೋ. ಅಯ್ಯೋ, ಹೋದ ಹೋದ ಗಾಯ್ಸ್. ಇಲ್ಲಿ ಎನಿಮಿ ಅವರೇ, ಎಗ್ರಿ ಹೊಡಿಬೇಕೀಗ. ಹೊಡಿತೀನಿ ರೀ. ನೋಡಿ ಫ್ರೆಂಡ್ಸ್, ಹೇಗೆ ಹೊಡಿತೀನಿ ಅಂತ. ಹುಚ್ಚನಾಗಿ ಹೊಡ್ದಂಗೆ ಹೊಡಿತೀನಿ ಫ್ರೆಂಡ್ಸ್, ನೋಡಿ. M4A1 3 level ಸಿಕ್ತು ಗಾಯ್ಸ್. ಎನಿಮಿ ಅವನ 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 ಎಲ್ಲವನೇ ಎಲ್ಲವನೇ ಎಲ್ಲವನೇ, ಕಾಣಿಸ್ಲಿಲ್ಲ.
Enemy, enemy, enemy. ಹಾಂ, ಅಲ್ಲವನೇ ಫ್ರೆಂಡ್ಸ್. ಸೊ ನನ್ನ ಫ್ರೆಂಡ್ ಎತ್ಬಿಟ್ಟ ಫ್ರೆಂಡ್ಸ್, ನನ್ನ ಫ್ರೆಂಡ್ ಹೊಡೆದ್ಬಿಟ್ಟ. ಓ, ಇಲ್ಲವನೇ, ಇಲ್ಲವನೇ ಮರದ ಹತ್ರ. ಶಿಷ್ಯ ಕಡಿಗೆ ಬಾರು, ಶಿಷ್ಯ ಕಡಿಗೆ ಬಾರು, ತಗೊಳ್ಳು ತಗೊಳ್ಳು. ಅಯ್ಯೋ, ಏನು ಕನೆಕ್ಟ್ ಆಗೋದು ಫ್ರೆಂಡ್ಸ್. ಓ, ಬಿತ್ತು ಹೆಡ್, OP head. ಅರೇ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್. ಓ, ಇಲ್ಲ ಅವಳೆ, ಇಲ್ಲವನು, ಇಲ್ಲವನು, ಇಲ್ಲವನು. ಬಿತ್ತು ಫ್ರೆಂಡ್ಸ್, OP head. ಅಲ್ಲೊಬ್ಬ ಅವನೇ. ಓ, ಅವನಿಗೆ ಡ್ಯಾಮೇಜ್ ಆಗ್ತಾ ಇದೆ ಫ್ರೆಂಡ್ಸ್, ಹೆಡ್ ಬೀಳಲ್ಲ. ಓ, ಡೌನ್, ಡೌನ್ ಆದ, ಡೌನ್ ಆದ ಫ್ರೆಂಡ್ಸ್. ಓ, ಇರಿ ಫ್ರೆಂಡ್ಸ್, ಲೂಟ್ಲೆಲ್ಲ ಎತ್ಕೊಂಡು ಹೋಗ್ಬೇಕೀಗ. ಬುಲೆಟ್ಸ್ ಬೇರೆ ಕಮ್ಮಿ ಇದ್ದಾವೆ. ಅಲ್ಲೊಬ್ಬ ಕಂಡ, ಹಾಕ್ತೀನಿ ಹಾಕ್ತೀನಿ. ಓ, ಅವನು ಡೌನ್. ಉಪ್ಪಿ ಫ್ರೆಂಡ್ಸ್. ಲೈಕ್ ಮಾಡಿ ಫ್ರೆಂಡ್ಸ್, ಬೇಗ ಬೇಗ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ವಿಡಿಯೋ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. 5 ಕಿಲ್ ಆಗಿದ್ದಾವೆ ಈಗ. ಓ, ನಮ್ಮ ಫ್ರೆಂಡ್ ವಾಲ್ ಹಾಕೊಂಡು ಲೂಟ್ಲು ಮಾಡ್ತವನೆ. ಮೇಲೆ ಎನಿಮಿ ಅವನ ನೋಡಬೇಕು ಈಗ. 5 ಕಿಲ್ ಆಗಿದ್ದಾವೆ. ನಮ್ಮ ಫ್ರೆಂಡು ಹೊಡೆದ ಫ್ರೆಂಡ್ಸ್, ಒಬ್ಬನ ಡೌನ್ ಮಾಡಿದ್ದಾನೆ. ಕಿಲ್ ಕ್ಲಿಯರ್ ಆಯಿತು. ನಾನು 6 ಕಿಲ್ ಗಾಯ್ಸ್. ಹಂಗೆ ನೋಡಿ ಫ್ರೆಂಡ್ಸ್, ಬುಯ್ಯ ಮಾಡ್ತೀನ, ಕೋನಾಮಿ ಬಂಟಲ್ಲಿ ಹೊಡ್ಸ್ಕೊತೀನ, ಬುಯ್ಯ ಮಾಡ್ತೀನ ನೋಡಿ ಫ್ರೆಂಡ್ಸ್. ಓ, ಇಲ್ಲೊಬ್ಬ ಕಂಡ. OP head. ಅರೇ ಬಾಯ್ ಸಾಬ್, OP head friends. ನೋಡಿ ಫ್ರೆಂಡ್ಸ್, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ friends. This is guys, follow me. 7 kill ಆಗಿದಾವೆ ಫ್ರೆಂಡ್ಸ್. ಮುಂದೆ ಎನಿಮಿ ಅವನ ನೋಡ್ಬೇಕೀಗ. ಎನಿಮಿ, ಎನಿಮಿ, ಎನಿಮಿ. ಹಾಂ, ಬಂದ ಬಂದ. ಎಲ್ಲಿ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್. ಹಾಂ, ಅಲ್ಲೊಬ್ನವನೇ, ಅಲ್ಲೊಬ್ನವನೇ. ಓ, OP head, head ಬಿತ್ತು ಫ್ರೆಂಡ್ಸ್, ಹೆಡ್ ಬಿತ್ತು. ಮುಂದೆ ಅವರ. ಓ, ಅಲ್ಲೊಬ್ಬ. ಇಲ್ಲ, ಕಾಣಿಸ್ತಾ ಇಲ್ಲ. ಬಂದ. ಇಲ್ಲ ಇಲ್ಲ ಫ್ರೆಂಡ್ಸ್, ಬರಲಿಲ್ಲ. ಇಲ್ಲಿ ಲೂಟ್ ಬಾಕ್ಸ್ ಬಿದ್ದಿದೆ, ಏನೈತೆ? ಏನಿಲ್ಲ ಫ್ರೆಂಡ್ಸ್. ಮೆಡಿಕಿಟ್ ಎತ್ಕೊಂಡೆ, UMP bullet ಎತ್ಕೊಂಡೆ. ಇರಿ ಫ್ರೆಂಡ್ಸ್, ಇಲ್ಲಿ ಯಾರನ್ನ ಅವರ ನೋಡೋಣ. ಓ, ವೆಂಡಿಂಗ್ ಮಿಷನ್ನಲ್ಲಿ ಇದು ತೊಗೊಳ್ಳೋಣ ಇರಿ. ಹಾಂ, ತೊಗೊಂಡೆ, ಹೋಗ್ತೀನಿ ಈಗ. ಇಲ್ಲವನು, ಇಲ್ಲವನೇ, ಸೈಡಲ್ಲಿ ಅವನೇ ಎನಿಮಿ. ರಶ್ ಮಾಡಬೇಕು ಫ್ರೆಂಡ್ಸ್. ಓ, ಕಂಡ ಕಂಡ. ಏಮೇ ಕನೆಕ್ಟ್ ಆಗೋದು ಫ್ರೆಂಡ್ಸ್. ಓ, OP head down ಆದ, ಡೌನ್ ಆದ ಫ್ರೆಂಡ್ಸ್. ಓ, ವಾಲ್ ಬೇರೆ ಅಡ್ಡಡ್ಡ ಬರ್ತೈತೆ. ಓ, ಇಲ್ಲವನೇ, ಇಲ್ಲವನು, ಇಲ್ಲವನೇ. ಹಾಕ್ತೀನಿ ಇರಿ, ಹಾಕ್ತೀನಿ ಇರಿ. ಬಿತ್ತು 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 ಬಿತ್ತು. ಹೋದ. Team wipeout friend, team wipeout. 10 kill, 10 kill guys, 10 kill boys friends.
10 ಕಿಲ್ ಆದವು ಫ್ರೆಂಡ್ಸ್. ಹೀಗೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋಕ್ಕಾಗಿ ಬೆಲ್ ಬಟನನ್ನು ಆಯ್ಕೆ ಮಾಡ್ಕೊಳ್ಳಿ ಬೇಗ ಫ್ರೆಂಡ್ಸ್. ಇಲ್ಲೊಬ್ಬ ಬಂದ ಎನಿಮಿ. ಯಾವ ಕಡೆ ಅವನೇ, ಯಾವ ಕಡೆ ಅವನೇ ನೋಡ್ಬೇಕೀಗ. ಇದು ರೆಡ್ ಐಕಲ್ಲೆಲ್ಲ ತೋರಿಸ್ತೈತೆ, ರೆಡ್ ಕಲರಲ್ಲಿ ಇರ್ತಾನೇನೋ ಎನಿಮಿ. ಅಲ್ಲೊಬ್ಬನ ಅವನೇ ಫ್ರೆಂಡ್ಸ್. ಡ್ಯಾಮೇಜ್ ಹತ್ತು, ಫೇಕ್ ಡ್ಯಾಮೇಜ್ ಆಗುತ್ತೆ ಅದು. ಇದನ್ನು ಫೇಕ್. ಓ ಬಾಯ್ಸ್ ಆಫ್ ರೆಡ್ ನಂಬರ್ ಬಿದ್ರೂ ಫೇಕ್ ಆಗಿರುತ್ತೆ ಅವನಿಗೆ. ನೋಡಿ ಫ್ರೆಂಡ್ಸ್, ಬುಯ್ಯ ಮಾಡುತ್ತೀನ ನೋಡಿ. 10 ಕಿಲ್ ಆಗಿದ್ದಾವೆ. ಇಲ್ಲಿ ಓಡ್ತವ್ರೆ ಓಡ್ತವ್ರೆ. ನನ್ನ ಫ್ರೆಂಡ್ ಹೊಡಿತಾನ ಹೊಡಿತಾನ, ಹೊಡೆದ ಬೋಳಿ ಮಗ. ಇಲ್ಲೊಬ್ಬನವನು, ಇಬ್ಬರು friends. O boys of head, OP head friend. ಓಡ್ತವನೆ ಓಡ್ತವನೆ ಬೋಳಿ ಮಗ. ಅವನು ಹೋದ ಫ್ರೆಂಡ್ಸ್. ಟೀಮ್ ವೈಪೌಟ್ ಆಯಿತು. 2 ವರ್ಸಸ್ 2 ಆಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಓ, ಅವನಿಗೆ OP head friends. Sai Sai ನನ್ನ ಮಗನೇ, ಬೋಳಿ ಮಗನ ಸಾಯಿ ಫ್ರೆಂಡ್ಸ್. ಹೊಡೆದ ಏನೋ ಅವನು, ಅವನು ಹೊಡಿತೀನಿ. ಓ, ಇಲ್ಲೊಬ್ನು. ಅರೇ ಫ್ರೆಂಡ್ಸ್, ಎಷ್ಟು ಜನ ಅವರೇ ಇಲ್ಲಿ. ರೇ ಚೋರಿ ಕಿಲ್ಲೆಲ್ಲ ಮಾಡ್ತವ್ರೆ ಫ್ರೆಂಡ್ಸ್. ಟೀಮ್ ವೈಪೌಟ್. ಅಲ್ಲೊಬ್ನು ಓಡ್ತವನೆ, ಅದನ್ನು ಟೀಮ್ ವೈಪೌಟ್. OP guys, 13 kill ಅದು. ಬನ್ನಿ ಫ್ರೆಂಡ್ಸ್, ನೋಡೋಣ ಇನ್ನು ಎಷ್ಟು ಕಿಲ್ ಆಗ್ತವೆ. ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ನೋಡ್ಕೊಳ್ಳೋಣ. ಅಲ್ಲೊಬ್ನು ಓಡ್ತವನೆ, ಅವನು ಹೋದ. Team wipeout, team wipeout. ಬರೇ ಕ್ವಾಟ್ರ್ ಹೊಡಿತಿದ್ದಾನೆ, ಸಿಕ್ಸ್ ಏನಿಲ್ಲ, ಪೂರ ಕ್ವಾಟ್ರೆ. ಓ ಮೇಲೆ ತಗೋ ತಗೋ ಶಿಷ್ಯ ತಗೊಳ್ಳೋ. ಓ, 15 ಕಿಲ್ ಅದು ಅಂತೂ ಇಂತೂ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್. ಓ, ಇನ್ನೊಬ್ಬ ಬಂದ. OP head guys, 16 kill ಅದು. ಹೀಗೆ ನೋಡ್ತಾ ಇರಿ ಫ್ರೆಂಡ್ಸ್, ವೀಡಿಯೋ ಬರ್ತಾ ಇರ್ತವೆ ಇನ್ಮೇಲೆ ಡೈಲಿ. BR rank videos ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಓ, ಅಲ್ಲೊಬ್ನು ತಗೋ ತಗೋ ಶಿಷ್ಯ ತಗೊಳ್ಳು, ಹೆಡ್ ಕನೆಕ್ಟ್ ಆಗೋ ತಗೊಳ್ಳು. ಓ, ಟೀಮ್ ವೈಪೌಟ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. 17 ಕಿಲ್ ಫ್ರೆಂಡ್ಸ್. ಒಪ್ಪಿ ಡ್ಯಾಮೇಜಲ್ಲಿ 17 ಕಿಲ್ ಫ್ರೆಂಡ್ಸ್. ಇವನು ಹೋದ ಹೋದ. ಏ ಎಷ್ಟು ಹೊಡಿದಿ, ಏಮ ಕನೆಕ್ಟ್ ಆಗುತ್ತೆ ಫ್ರೆಂಡ್ಸ್. ಹೋದ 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 ಫ್ರೆಂಡ್ಸ್. 18 kill friends. ಬನ್ನಿ ಫ್ರೆಂಡ್ಸ್, ಇನ್ನೂ ಏನಾಗುತ್ತೆ ನೋಡೋಣ. ಇನ್ನೂ 8 ಜನ ಇದ್ದಾರೆ ಫ್ರೆಂಡ್ಸ್. ಬುಯ್ಯ ಆಗುತ್ತಾ ನೋಡೋಣ. ಬೇಗ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನು ಅಲೋ ಮಾಡ್ಕೊಳ್ಳಿ. ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋ ಯಾವ್ದಾದ್ರು ಹಾಕಿದರೆ ಬರಲ್ಲ ಫ್ರೆಂಡ್ಸ್. ನೋಡ್ಕೊಳ್ಳಿ, ಬೇಗ ಬೇಗ ಲೈಕ್ ಮಾಡಿ ಫ್ರೆಂಡ್ಸ್. ಓ, ಎಮೋಟ್ ಆಗ್ತವನೆ ಪಾಪ ಹುಡುಗಿಗೆ, ಯಾವುದೋ ಗರ್ಲಿಗೆ ಎಮೋಟ್ ಆಗ್ತವನೆ ನನ್ನ ಫ್ರೆಂಡ್. ನಾನೋಗಿ ಕಿಲ್ ಮಾಡಿಬಿಟ್ಟೆ. ನೋಡಿ ಫ್ರೆಂಡ್ಸ್, ನೋಡಿ ಲೂಟ್ಲ ಬಾಕ್ಸಲ್ಲಿ ಏನು ಸಿಗನೇವಲ್ವು. ನನ್ನ ಹತ್ರ 5 ಊದೆಲ್ತಿದ್ದಾವೆ ಫ್ರೆಂಡ್ಸ್, 5 ಮೆಡಿಕಿಟು.
Enemy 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 friends. ಓ, ಗಾಡಿ ತಗೊಂಡು ಹೋಗ್ತಾವನೆ ನನ್ನ ಶಿಷ್ಯ. ಅರೇ ಫ್ರೆಂಡ್ಸ್, ಹೊಡ್ದ ಹೊಡ್ದ, ಯಾರಿಗೋ ಹೊಡ್ದ ನನ್ನ ಶಿಷ್ಯ. ಟೀಮ್ ವೈಕೌಟ್ ಮಾಡ್ದ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನೂ ಆರು ಜನ ಇದ್ದಾರೆ. ಟೋಟಲ್ ಐದು ಜನ ಉಳಿದಿದ್ದೀವಿ ಫ್ರೆಂಡ್ಸ್. ಬನ್ನಿ ನೋಡೋಣ. 19 ಕಿಲ್ ಆಗಿದ್ದಾವೆ. ಇನ್ನು ಮೂವರು ಅವರು, ಇನ್ನೂ ಇಬ್ಬರು ಅವರೇ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡೋಣ. ಇನ್ನೂ ಒಬ್ಬ, ಓ ಫ್ರೆಂಡ್ಸ್, ಇನ್ನೂ ಒಬ್ಬ ಫ್ರೆಂಡ್ಸ್. ನಾವು ಇಬ್ಬರಿದ್ದೀವಿ, ಬುಯ್ಯ ಆಗುತ್ತೆ, ನೋಡೋಣ ಬನ್ನಿ ಫ್ರೆಂಡ್ಸ್. ಬುಯ್ಯ ಮಾಡ್ತೀವ ಅಥವಾ ಅವನ ಕೈಲೇ ಹೊಡ್ಸ್ಕೊತೀವ ನೋಡೋಣ ಬನ್ನಿ ಫ್ರೆಂಡ್ಸ್. ಇನ್ನೂ ಒಬ್ಬ ಎಲ್ಲಿದ್ದಾನೆ, ಎಲ್ಲಿದ್ದಾನೆ, ಎಲ್ಲಿದ್ದಾನೆ ಫ್ರೆಂಡ್ಸ್? ಕಾಣಿಸ್ತಾ ಇಲ್ಲ. ಅಲ್ಲಿ ಅವನೇನೋ ಮುಂದೆ, ನೋಡೋಣ ಬನ್ನಿ ಫ್ರೆಂಡ್ಸ್. ಅವನ ಇಲ್ಲ, ಅವ ಬಂದ ಫ್ರೆಂಡ್ಸ್.